ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ಮತ್ತು ಜಗತ್ತಲ್ಲಿ ಎಲ್ಲ ಕಡೆ ಆಗ್ತಾ ಇರ್ತಕ್ಕಂಥ ಹಿಂಸೆ, ಇನ್ನೊಂದು ದೇಶದ ಮೇಲೆ ಆಗ್ತಾ ಇರ್ತಕ್ಕಂಥ ಆಕ್ರಮಣಗಳನ್ನು ನೋಡ್ತಾ ಇದ್ದೀವಿ.
ಸನಾತನ ಹಿಂದೂ ಧರ್ಮಕ್ಕೆ, ಸ್ವಾಮಿ ವಿವೇಕಾನಂದ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ಜಗತ್ತಿನಲ್ಲಿಯೇ ಅತಿ ದೊಡ್ಡ ಸ್ವಯಂ ಸೇವಾ ಸಂಸ್ಥೆ ರಾಷ್ಟ್ರ ನಿರ್ಮಾಣಕ್ಕಾಗಿ ಹಗಲಿರುಳು ಕೋಟ್ಯಾಂತರ ಸಂಖ್ಯೆಯಲ್ಲಿನ ಸ್ವಯಂ ಸೇವಕರು ಕೆಲಸವನ್ನ ಮಾಡ್ತಿದ್ದಾರೆ. ಅದುವೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಜಗತ್ತಿನಲ್ಲಿ ಸ್ವಯಂ ಸೇವಕರನ್ನ ಹೊಂದಿರುವಂತದ್ದು ಮತ್ತು ವಿವಿಧ ಸ್ತರಗಳಲ್ಲಿ ಕೆಲಸ ಮಾಡುವಂತಹ ಸ್ವಯಂ ಸೇವಕರು ಮತ್ತು ನೂರಾರು ಸಂಖ್ಯೆಯಲ್ಲಿನ ಅಂಗ ಸಂಸ್ಥೆಗಳು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಡಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬರೋಬ್ಬರಿ 100 ವರ್ಷ ತುಂಬಿರುವಂತಹ ಹಿನ್ನೆಲೆ ಶತಮಾನೋತ್ಸವ ಕಾರ್ಯಕ್ರಮಗಳನ್ನ ದೇಶದಾದ್ಯಂತ ಎಲ್ಲೆಡೆಯೂ ಕೂಡ ಆಚರಿಸಲಾಗುತ್ತಿದೆ. ಆ ಮೂಲಕ ರಾಷ್ಟ್ರೀಯತೆಯನ್ನ ಮತ್ತು ಹಿಂದುತ್ವವನ್ನ ಉಳಿಸುವ ಕೆಲಸಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಟಿಬದ್ಧವಾಗಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿ ಇದೇ ಜನವರಿ 31ರಂದು ಶನಿವಾರ ಮಧ್ಯಾಹ್ನ 3:30ಕ್ಕೆ ಬೃಹತ್ ಹಿಂದೂ ಸಮಾಜೋತ್ಸವ ಮತ್ತು ಶೋಭಾಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ನಿವೃತ್ತ ಐಪಿಎಸ್ ಅಧಿಕಾರಿಯಾಗಿರುವಂತಹ ಮತ್ತು ತಮಿಳುನಾಡಿನ ಬಿಜೆಪಿಯ ಮುಖಂಡರು ಆಗಿರುವಂತಹ ಅಣ್ಣಾಮಲೈರವರು ಭಾಗವಹಿಸುತ್ತಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ RSSನ ಪ್ರಮುಖರು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬೃಹತ್ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಮತ್ತು ಭಾರತೀಯರು ಭಾಗವಹಿಸಬೇಕು ಅಂತ ಹೇಳಿ ಆಯೋಜಕರು ಕರೆಯನ್ನ ನೀಡಿದ್ದಾರೆ. ಇದರ ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತವರಿಗೆ ಯಾವ ರೀತಿಯಾಗಿ ನಡೆದುಕೊಳ್ಬೇಕು, ಕಾರ್ಯಕ್ರಮದಲ್ಲಿ ಏನೆಲ್ಲ ಅಂಶಗಳು ಒಳಗೊಂಡಿರುತ್ತೆ ಮತ್ತು ಯಾವ ರೀತಿಯಾಗಿ ನಡೆಯುತ್ತೆ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತವರಿಗೆ ಊಟದ ವ್ಯವಸ್ಥೆಯ ಬಗ್ಗೆಯೂ ಕೂಡ ಆಯೋಜಕರು ವಿವರಣೆಗಳನ್ನು ಹಂಚಿಕೊಂಡರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ RSSನ ಹಿರಿಯ ಕಾರ್ಯಕರ್ತರಾದಂತಹ ಹರೀಶ್ ರವರು, ಹಾಗೆ ಮುಖಂಡರುಗಳಾದಂತಹ ಎಮ್ರೆ ಪುನೀತ್ ರವರು, ಹಾಗೆ KV Shivappa, Mugaluru Anjinappa, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂತಹ ಮುನಿರಾಜುರವರು, ಭರತ್ ರವರು ಹಾಗೂ ಶ್ರೀನಿವಾಸ್ ರವರು, ಇನ್ನಿತರೆ ಎಲ್ಲ ಮುಖಂಡರು ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡರು. ಆ ಪತ್ರಿಕಾಗೋಷ್ಠಿಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮತ್ತು ಜಗತ್ತಲ್ಲಿ ಎಲ್ಲ ಕಡೆ ಆಗ್ತಾ ಇರ್ತಕ್ಕಂಥ ಹಿಂಸೆ, ಇನ್ನೊಂದು ದೇಶದ ಮೇಲೆ ಆಗ್ತಾ ಇರ್ತಕ್ಕಂಥ ಆಕ್ರಮಣಗಳನ್ನು ನೋಡ್ತಾ ಇದ್ದೀವಿ. ಇಡೀ ಜಗತ್ತು ಶಾಂತಿಯಿಂದ ಇರಬೇಕಾದ್ರೆ ನಮ್ಮ ದೇಶದ ವಿಚಾರ ಏನಿದೆ, ಅಹಿಂಸಾ ಪ್ರತಿಪಾದನೆ ಮಾಡಿದಂಥ ದೇಶ ನಮ್ಮದು. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ವಿಚಾರವನ್ನು ಇಡೀ ಜಗತ್ತಿಗೆ ಕೊಟ್ಟಂಥ ದೇಶ ನಮ್ಮದು. ಇವತ್ತು ಜಗತ್ತು ಶಾಂತಿಯಿಂದ ಇರಬೇಕಾದ್ರೆ ಅದಕ್ಕೆ ಶಾಂತಿಯನ್ನು ತರುವಂಥ ಯಾವುದಾದ್ರು ತಾಕತ್ತಿರ್ತಕ್ಕಂಥ ದೇಶ ಇದ್ದರೆ ಅದು ನಮ್ಮ ಭಾರತ ಮಾತ್ರ.
ಭಾರತದಲ್ಲಿ ನಮ್ಮ ಹಿಂದೂ ಧರ್ಮ ವಿಶೇಷವಾಗಿ ಈ ವಿಚಾರಗಳನ್ನು ಕೊಡ್ತಾ ಇರ್ತಕ್ಕಂಥ ಹಿಂದೂ ಧರ್ಮ ಇವತ್ತು ಉಳಿಬೇಕು. ಹಿಂದೂ ಸಮಾಜ ಇದರ ಬಗ್ಗೆ ಜಾಗೃತಿ ಆಗಬೇಕು. ಇವತ್ತು ಹಿಂದೂ ಸಮಾಜವನ್ನು ಜಾತಿ ಹೆಸರಲ್ಲಿ, ಭಾಷೆ ಹೆಸರಲ್ಲಿ, ಪ್ರಾಂತದ ಹೆಸರಲ್ಲಿ, ರಾಜಕೀಯದ ಹೆಸರಲ್ಲಿ ಒಡೆದು ಆಳುವಂಥ ಕೆಲಸ ನಿರಂತರವಾಗಿ ಅನೇಕ ವರ್ಷಗಳಿಂದ ಆಗ್ತಾ ಇದೆ. ಇವತ್ತು ಇಡೀ ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜ ನಮ್ಮ ಏನು ಒಳ್ಳೆಯ ವಿಚಾರಗಳಿದೆ ಇದರ ಬಗ್ಗೆ ಜಾಗೃತಿಯನ್ನು ಮಾಡಿಕೊಂಡು ನಾವೆಲ್ಲರೂ ಜಾತಿ, ಮತ, ಭೇದ, ಪಕ್ಷ ಎಲ್ಲವನ್ನ ಬಿಟ್ಟು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ತಾಯಿ ಭಾರತೀಯ ಮಕ್ಕಳು, ನಾವು ಈ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇಡೀ ದೇಶದಲ್ಲಿ ಸುಮಾರು 1 ಲಕ್ಷ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳು ಕಳೆದ ಒಂದು ತಿಂಗಳಿಂದ ಮುಂದಿನ ಒಂದು ತಿಂಗಳವರೆಗೂ ನಡೆಯೋದಿದೆ. ಅದೇ ರೀತಿ ಹಿಂದೂ ಸಮಾಜೋತ್ಸವ ಸರ್ಜಾಪುರದಲ್ಲಿ ನಾಳಿದ್ದು ಶನಿವಾರ 31ನೇ ತಾರೀಕು ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ ಸುಮಾರು 8:30 9 ಗಂಟೆವರೆಗೂ ನಡೆಯೋದಿದೆ. ಇಡೀ ಸರ್ಜಾಪುರದ ಸುತ್ತಮುತ್ತಲ ಎಲ್ಲ ಗ್ರಾಮಗಳಿಂದ ಸಾವಿರಾರು ಜನ ಹಿಂದೂಗಳು ತಮ್ಮ ಕುಟುಂಬ ಸಮೇತರಾಗಿ ಈ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು 5 ವಿಷಯಗಳನ್ನು ಇಟ್ಕೊಂಡು ಇಡೀ ಸಮಾಜ ಪರಿವರ್ತನೆ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಕುಟುಂಬ ವ್ಯವಸ್ಥೆಯಲ್ಲಿ ನಮ್ಮ ಏನು ಮೂಲ ಚಿಂತನೆಗಳಿದೆ, ಬಲಿಷ್ಠ ಕುಟುಂಬ ಬಲಿಷ್ಠ ಭಾರತ ಅನ್ನುವಂಥದ್ದು. ಕುಟುಂಬದಲ್ಲಿ ಮಕ್ಕಳಿಗೆ ಏನು ಸಂಸ್ಕಾರದ ಚಟುವಟಿಕೆಗಳು ಸಿಗಬೇಕು, ಅದನ್ನು ಕೊಡುವ ದೃಷ್ಟಿಯಿಂದ ನಮ್ಮ ಮನೆ ಹಿಂದೂ ಮನೆ ಆಗಬೇಕು, ದೇಶಭಕ್ತ ಮನೆ ಆಗಬೇಕು, ಸಮಾಜಕ್ಕೆ ಆಸ್ತಿ ಆಗುವಂಥ ಮಕ್ಕಳನ್ನು ಕೊಡುವಂಥ ಮನೆ ಆಗಬೇಕು. ಆ ರೀತಿಯ ಚಿಂತನೆ ಇಟ್ಕೊಂಡು ಕುಟುಂಬದಲ್ಲಿ ಸದ್ಭಾವನೆ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನುವಂಥದ್ದು ಮೊದಲನೇದು. ಇನ್ನು ಎರಡನೇದು, ಇವತ್ತು ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವಂಥ ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಮುಂದಿನ ಪೀಳಿಗೆ ಬದುಕಬೇಕಾದ್ರೆ ಪ್ರಕೃತಿ ಚೆನ್ನಾಗಿರಬೇಕು. ಆ ರೀತಿ ನಿರ್ಮಲವಾಗಿರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ಗಾಳಿ, ನೀರು, ಪ್ಲಾಸ್ಟಿಕ್ ಮುಕ್ತ ವಾತಾವರಣ, ಹಸಿರಿನ ವಾತಾವರಣ, ಇದನ್ನು ಕೊಡುವಂಥ ಕೆಲಸ ಪ್ರತಿಯೊಂದು ಮನೆಯಲ್ಲಿ ಶುರುವಾಗಬೇಕು. ಪ್ಲಾಸ್ಟಿಕ್ ಮುಕ್ತ ಮನೆ, ನೀರನ್ನು ಸಂರಕ್ಷಣೆ ಮಾಡುವಂಥ ಮನೆ, ಹಾಗೆಯೇ ವಿದ್ಯುತ್ತನ್ನು ಉಳಿಸುವಂಥ ಮನೆ, ಗಿಡ ಮರಗಳನ್ನು ಬೆಳೆಸುವಂಥ ಮನೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ನೀಡುವಂಥ ಮನೆ, ಆ ರೀತಿಯ ಒಂದು ಮನೆಗಳು ಎಲ್ಲ ಕಡೆ ಆಗಬೇಕು ಅನ್ನುವಂಥದ್ದು ಎರಡನೇ ವಿಷಯ. ಮೂರನೇ ವಿಷಯ, ಇವತ್ತೇನು ನಾಗರಿಕರಾಗಿ ನಾವು ನಮ್ಮ ಕರ್ತವ್ಯವನ್ನು ಪಾಲನೆ ಮಾಡಬೇಕು. ಕಾನೂನಾತ್ಮಕವಾಗಿರ್ಬೋದು, ಹಾಗೆಯೇ ಹಿರಿಯರಿಗೆ ಗೌರವ ಕೊಡುವಂಥದ್ದು ಇರ್ಬೋದು, ಹಾಗೆಯೇ ದುರ್ಬಲರಿಗೆ ಸಹಾಯ ಮಾಡುವಂಥದ್ದು ಇರ್ಬೋದು. ಈ ರೀತಿ ನಾಗರಿಕರಾಗಿ ನಾವು ಏನೇನು ಕರ್ತವ್ಯ ಪಾಲನೆ ಮಾಡಬೇಕು, ರಾಷ್ಟ್ರಧ್ವಜಕ್ಕೆ ಗೌರವ ಕೊಡುವಂಥದ್ದು, ರಾಷ್ಟ್ರಗೀತೆ ಆಡಬೇಕಾದ್ರೆ ಎದ್ದು ನಿಂತ್ಕೊಳ್ಳುವಂಥದ್ದು, ದೇಶಭಕ್ತರಿಗೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ, ನಮ್ಮ ಸೈನಿಕರಿಗೆ ಗೌರವ ಕೊಡುವಂಥದ್ದು, ಈ ರೀತಿ ನಾಗರಿಕ ಪ್ರಜ್ಞೆಯನ್ನು ಜಾಗೃತಿ ಮಾಡುವಂಥ ಮೂರನೇ ಚಟುವಟಿಕೆ ಎಲ್ಲ ಮನೆಯಲ್ಲಿ ಆಗಬೇಕು. ಇನ್ನು ನಾಲ್ಕನೇದು, ನಮ್ಮ ಸ್ವದೇಶಿ ಜೀವನ ಪದ್ಧತಿ. ಏನು ನಮ್ಮ ಒಂದು ಆಹಾರ ಪದ್ಧತಿಯಲ್ಲಿ ಇವತ್ತು ವಿದೇಶೀಕರಣ ಆಗಿದೆ.
ಪಿಜ್ಜಾ, ಬರ್ಗರು, ಫಾಸ್ಟ್ ಫುಡ್ಡನ್ನು ತಿಂದು ಇವತ್ತು ಡಯಾಬಿಟಿಸಲ್ಲಿ ನಂಬರ್ 2 ಜಗತ್ತಿನಲ್ಲೇ ನಾವು 2ನೇ ಸ್ಥಾನದಲ್ಲಿ ನಾವು ಇದ್ದೇವೆ. ಇದನ್ನು ನಾವು ಸರಿ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ಭಾಷೆ, ಮಾತೃಭಾಷೆಗೆ ಹೆಚ್ಚು ಪ್ರಾಧಾನ್ಯತೆ ಕೊಡುವಂಥದ್ದು, ನಮ್ಮ ವೇಷಭೂಷಣಗಳು ಇವತ್ತೇನು ಪರಿವರ್ತನೆ ಆಗಿದೆ ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದು, ಹಾಗೆಯೇ ನಮ್ಮ ದೇಶದ ಸಂಸ್ಕೃತಿಯನ್ನು, ನಮ್ಮ ದೇಶದಲ್ಲಿ ಉತ್ಪಾದನೆ ಆಗುವಂಥ ವಸ್ತುಗಳನ್ನು ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಒಳ್ಳೆಯದನ್ನು ಮಾಡುತ್ತೆ ಆ ರೀತಿ ಆಹಾರ ಪದ್ಧತಿಯನ್ನು, ಹಾಗೆಯೇ ಜೀವನ ಶೈಲಿ. ಇವತ್ತು ಅನೇಕ ಕಾಯಿಲೆಗಳಿಗೆ ಮೂಲ ಇರ್ತಕ್ಕಂಥದ್ದು ನಮ್ಮ ಜೀವನ ಶೈಲಿಯಲ್ಲಾಗಿರ್ತಕ್ಕಂಥ ಬದಲಾವಣೆ. ರಾತ್ರಿ ಎಷ್ಟೊತ್ತಲ್ಲೋ ಊಟ ಮಾಡ್ತೀವಿ, ಎಷ್ಟೊತ್ತಿಗೂ ಮಲಗ್ತೀವಿ, ಬೆಳಗ್ಗೆ ತಡವಾಗಿ ಎದ್ದೊಳ್ತೀವಿ. ಇಡೀ ಜಗತ್ತು ಇವತ್ತು ಯೋಗವನ್ನು ಅಪ್ಕೊಂಡಿದೆ. ಆದರೆ ಇವತ್ತು ನಮ್ಮ ಮನೆಗಳಿಗೆ ಇನ್ನೂ ಯೋಗ ಹೋಗಲಿಲ್ಲ. ಆಯುರ್ವೇದ ಇವತ್ತು ಅನೇಕ ದೇಶಗಳಲ್ಲಿ ಒಂದು ಆರೋಗ್ಯ ದೃಷ್ಟಿಯಿಂದ ಜೋಡಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಮನೆಗಳಿಗೆ ಬರಬೇಕು. ಈ ರೀತಿ ನಮ್ಮ ಆಹಾರ ಪದ್ಧತಿ, ಯೋಗ, ಧ್ಯಾನ, ಪ್ರಾಣಾಯಾಮ ಎಲ್ಲವೂ ಸಹ ಎಲ್ಲ ಮನೆಗಳಲ್ಲಿ ಇದು ಮಾಡಬೇಕು, ಅಭ್ಯಾಸ ಮಾಡಬೇಕು. ಅದೇ ಸ್ವಸ್ಥ ಸಮಾಜ, ಸ್ವದೇಶಿ ಜೀವನ ಪದ್ಧತಿ. ಅದರ ಜೊತೆಗೆ ಇವತ್ತೇನು ಸಮಾಜದಲ್ಲಿರ್ತಕ್ಕಂಥ ಜಾತಿ ಜಾತಿಗಳ ಮಧ್ಯೆ ಬಿರುಕು, ಅಸ್ಪೃಶ್ಯತಾ ಭಾವ ಇದು ಹೋಗಬೇಕು. ಎಲ್ಲ ಮನೆಗಳಿಗೆ ಎಲ್ಲರ ಪ್ರವೇಶ, ದೇವಸ್ಥಾನಗಳಿಗೆ ಪ್ರವೇಶ, ನೀರು ಎಲ್ಲರಿಗೂ ಸಿಗಬೇಕು, ಸ್ಮಶಾನದ ವ್ಯವಸ್ಥೆ ಎಲ್ಲರಿಗೂ ಸಿಗಬೇಕು. ನಾವೆಲ್ಲರೂ ಸಹ ಯಾರೂ ದೊಡ್ಡವರಲ್ಲ ಸಣ್ಣವರಲ್ಲ ಅನ್ನುವಂಥ ಭಾವನೆಯಿಂದ ನಾವೆಲ್ಲ ತಾಯಿ ಭಾರತೀಯ ಮಕ್ಕಳು ಅನ್ನುವಂಥ ಭಾವನೆ ಸಮಾಜದಲ್ಲಿ ಬಂದಾಗ ಇವತ್ತೇನು ನಮ್ಮ ಸಮಾಜವನ್ನು ಕಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರ ಇರ್ಬೋದು, ಭಯೋತ್ಪಾದನೆ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಹಾಗೆಯೇ ಬೇರೆ ಏನು ಲವ್ ಜಿಹಾದ್ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೆ ಉತ್ತರ ಕೊಡುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಆಗಬೇಕು. ಆ ದೃಷ್ಟಿಯಿಂದ ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದೇವೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ IPSನ ನಿವೃತ್ತ ಅಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ಅಣ್ಣಾಮಲೈ ಅವರು ಬರ್ತಾ ಇದ್ದಾರೆ. ಹಾಗೆಯೇ ರೆಡ್ಡಿ ಸಮಾಜದ ಪೂಜನೀಯ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹಾಗೆಯೇ ಸಮಾಜ ಸೇವಕರಾಗಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ದೊಡ್ಡ ಶೋಭಾಯಾತ್ರೆ, ಸಾವಿರಾರು ಜನ ಅವತ್ತು ಗೋಮಾತೆಗಳ ಮೆರವಣಿಗೆ ಜೊತೆಗೆ ಪಲ್ಲಕ್ಕಿಗಳಲ್ಲಿ ಇಟ್ಕೊಂಡು, ಹಾಗೆಯೇ ವೇಷಭೂಷಣ ಆಗಿರ್ತಕ್ಕಂಥ ಮಕ್ಕಳ ಜೊತೆ ಸರ್ಜಾಪುರದ ಬೀದಿ ಬೀದಿಗಳಲ್ಲಿ ಒಂದು ಪ್ರೊಸೆಷನ್ ಇರುತ್ತೆ, ಶೋಭಾಯಾತ್ರೆ ಇರುತ್ತೆ. ಅದಾದ ನಂತರ ಇಲ್ಲೊಂದು ಕಾರ್ಯಕ್ರಮ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಹಿಂದೂ ಬ್ಯಾಂಡ್ ಅನ್ನುವಂಥ ಹೆಸರಲ್ಲಿ ಇಂದೋರ್ನಿಂದ ಅದನ್ನು ವಿಶೇಷವಾಗಿ ದೇಶಭಕ್ತಿ ಗೀತೆಗಳು ಮತ್ತು ಭಕ್ತಿ ಗೀತೆಗಳನ್ನು ಹಾಡುವಂಥ ಒಂದು ತಂಡ ಬರುತ್ತೆ.
ಎಲ್ಲ ಹಿಂದೂ ಬಾಂಧವರಲ್ಲಿ ನನ್ನ ನಮಸ್ಕಾರಗಳು. ವಿಶೇಷವಾಗಿ ಇಡೀ ನಮ್ಮ ದೇಶದಲ್ಲಿ ಈಗಾಗಲೇ ಸಂಘದ 100 ವರ್ಷಗಳ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಹಿಂದೂ ಸಮಾಜೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮೆಲ್ಲ ಸಂಘದ ಕಾರ್ಯಕರ್ತರುಗಳ ಒಂದು ಸಮ್ಮುಖದಲ್ಲಿ, ವಿಶೇಷವಾಗಿ ಎಲ್ಲ ನಮ್ಮ ಹಿಂದೂ ಬಾಂಧವರ ಒಂದು ನೇತೃತ್ವದಲ್ಲಿ ಬೆಂಗಳೂರಿನಲ್ಲೇ ಒಂದು 400ಕ್ಕಿಂತ ಹೆಚ್ಚು ಜಾಗದಲ್ಲಿ ಇವತ್ತು ಹಿಂದೂ ಸಮಾವೇಶಗಳನ್ನು ಮಾಡ್ತಾ ಇದ್ದೇವೆ, ಮಾಡಿದ್ದಾರೆ, ಆಲ್ರೆಡಿ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ.
ಇದೇ ಒಂದು ಕಾರ್ಯಕ್ರಮವನ್ನು ಸರ್ಜಾಪುರ ಭಾಗದಲ್ಲಿ ಇವತ್ತು ಸರ್ಜಾಪುರದಲ್ಲಿ ವಿಶೇಷವಾಗಿ ಒಂದು ಹಿಂದೂ ಸಮಾಜೋತ್ಸವವನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತ ನಮ್ಮೆಲ್ಲ ನಾಯಕರುಗಳು, ನಮ್ಮೆಲ್ಲ ಸಂಘದ ಹಿರಿಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈಗಾಗಲೇ ರೂಪುರೇಷೆಗಳನ್ನು ಮಾಡ್ತಾಯಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ದಿನಾಂಕ 31ನೇ ತಾರೀಕು ಶನಿವಾರ ಮಧ್ಯಾಹ್ನ 2ರಿಂದ 3 ಗಂಟೆ ಅಷ್ಟೊತ್ತಿಗೆ ನಾವೆಲ್ಲ ಕೂಡ ಇಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಇವತ್ತು ಇಷ್ಟೊತ್ತು ನಮ್ಮ ಹರೀಶ್ ಜಿ ಅವರು ಹೇಳಿದ್ರು, ಇಡೀ ನಮ್ಮ ಸಂಘಟನೆ, ನಮ್ಮ ದೇಶದ ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಧರ್ಮನ ಉಳಿಸ್ಬೇಕಾದ್ರೆ ನಾವೆಲ್ಲ ಕೂಡ ಸೇರಬೇಕಾಗಿದೆ. ನಮ್ಮ ಮನೆ ಮಂದಿ ಪೂರ್ತಿ ನಮ್ಮೆಲ್ಲ ಮಕ್ಕಳಿಗೂ ನಮ್ಮ ಪರಂಪರೆಯನ್ನು ತೋರಿಸ್ಬೇಕು, ನಮ್ಮ ಹಿಂದೂ ಸಂಸ್ಕಾರವನ್ನು ಕಲಿಸ್ಬೇಕು ಅಂದರೆ ನಾವೆಲ್ಲರೂ ಕೂಡ ಈ ಒಂದು ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಯಾಕೆಂದರೆ ಇವು ನಾವು ನೋಡ್ತಾ ಇರ್ತೀವಿ, ಎಲ್ಲ ಪ್ರತಿಯೊಂದು ಕೂಡ ನಾವೆಲ್ಲ ಕೂಡ ಹಿಂದೂಗಳು ಅಂತೀವಿ, ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಸೇರಬೇಕು, ಈ ಒಂದು ಹಿಂದೂ ಧರ್ಮವನ್ನು ಉಳಿಸ್ಬೇಕು ಅಂತ ನಾವೆಲ್ಲ ಕೂಡ ಪಣ ತೊಡಬೇಕು, ನಾವು ಮನೆ ಮಂದಿ ಪೂರ್ತಿ ಸೇರಬೇಕಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ನಾವೆಲ್ಲ ಅಕ್ಕ ತಂಗಿಯರು, ಮಹಿಳೆಯರಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಮಕ್ಕಳಿರ್ಬೋದು, ಪ್ರತಿಯೊಬ್ಬರು ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಅನೇಕ ಒಂದು ಕಾರ್ಯಕ್ರಮಗಳು, ಒಂದು ಕಲಾ ತಂಡ ಇರ್ಬೋದು, ಮತ್ತು ಇಲ್ಲೆಲ್ಲ ಗೋವಿನ ಒಂದು ಮೆರವಣಿಗೆ ಇರ್ಬೋದು, ಪಲ್ಲಕ್ಕಿ ಉತ್ಸವ ಇರ್ಬೋದು, ಪ್ರತಿ ಗ್ರಾಮದಿಂದ ಕೂಡ ಪಲ್ಲಕ್ಕಿಗಳನ್ನು ಮಾಡುವಂಥ ಒಂದು ಧರ್ಮವನ್ನು ಆ ಒಂದು ಗ್ರಾಮ ದೇವರನ್ನ ಕರ್ಕೊಂಬಂದು ಈ ಒಂದು ಮೆರವಣಿಗೆ ಮುಖಾಂತರ ಒಂದು ಆ ದೇವರ ಪೂಜೆಯನ್ನು ಮಾಡುವಂಥ ಒಂದು ಸಂಸ್ಕೃತಿ ನಾವೆಲ್ಲ ಬೆಳೆಸ್ಕೊಂಡಿದ್ದೀವಿ. ಅದನ್ನು 31ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಶೋಭಾಯಾತ್ರೆಯಲ್ಲಿ ನಾವು ನೋಡ್ಬೋದು, ಕಣ್ಣು ತುಂಬಿಸ್ಕೊಬೋದು. ಇದನ್ನು ನಾವು ಮನೆ ಮಂದಿ ಪೂರ್ತಿ ಬಂದು ನೋಡ್ಬೇಕು. ಯಾಕೆಂದರೆ ಮುಂದಿನ ಪೀಳಿಗೆಗೆ ನಮ್ಮ ಧರ್ಮವನ್ನು ಉಳಿಸ್ಲಿಕ್ಕೆ ನಾವೆಲ್ಲ ಕೂಡ ಶಿಸ್ತಿನ ಸಿಪಾಯಿಗಳಾಗಿ, ನಾವು ಹಿಂದೂಗಳಾಗಿ ನಾವು ಹೋರಾಡಬೇಕು ಅಂದರೆ ನಾವೆಲ್ಲ ಇದನ್ನೆಲ್ಲ ನಮ್ಮ ಮಕ್ಕಳಿಗೆ ತೋರಿಸ್ಬೇಕಾಗಿದೆ. ಆದ್ದರಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆ ಸಮಯಕ್ಕೆ ಸರಿಯಾಗಿ ಬರಬೇಕು. ಮತ್ತು ವೇದಿಕೆ ಕಾರ್ಯಕ್ರಮ ಇದೆ. ವೇದಿಕೆ ಕಾರ್ಯಕ್ರಮಕ್ಕೆ ಈಗಾಗಲೇ ಹೇಳಿದ್ದಾರೆ, ಅಣ್ಣಾಮಲೈಯವರು ಬರ್ತಾರೆ, ತಿಪ್ಪೇಸ್ವಾಮೀಜಿಯವರು ಬರ್ತಾರೆ, ಮತ್ತು ಆಂಜನಪ್ಪ ಅವರು ಬರ್ತಾರೆ, ಅನೇಕ ನಮ್ಮ ರೆಡ್ಡಿ ಜನಸಂಘದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಅನೇಕ ನಮ್ಮ ಹಿತವಚನಗಳು, ನಮ್ಮ ಧರ್ಮದ ಒಂದು ಪ್ರಚಾರವನ್ನು, ನಮ್ಮ ಧರ್ಮವನ್ನು ಯಾವ ರೀತಿ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದನ್ನು ನಮಗೆಲ್ಲ ಕೂಡ ಅವರು ಸಂದೇಶವನ್ನು ಕೊಡ್ತಾರೆ. ಒಳ್ಳೆ ಭಾಷಣಕಾರರು ಬರ್ತಾ ಇದ್ದಾರೆ. ನಾವೆಲ್ಲ ತಪ್ಪದೇ ಒಂದು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ಮತ್ತು ಅಚ್ಚುಕಟ್ಟಾಗಿ ನಮ್ಮೆಲ್ಲ ನಾಯಕರುಗಳ ಒಂದು ಸಮ್ಮುಖದಲ್ಲಿ ಒಳ್ಳೆಯ ಒಂದು ಅಚ್ಚುಕಟ್ಟಾಗಿ ಎಲ್ರಿಗೂ ಕೂಡ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಸನದ ವ್ಯವಸ್ಥೆ ಇದೆ, ಯಾವುದೇ ಗೊಂದಲ ಇರಲ್ಲ.
ಕಾರ್ಯಕ್ರಮದ ಬಗ್ಗೆ ನಮ್ಮ ಹರೀಶ್ ಅವರು ಮತ್ತು ಮುನ್ರಾಜ್ ಅವರು ಅತಿ ಅರ್ಥಪೂರ್ಣವಾಗಿ 5 ಅಂಶಗಳನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಅನ್ನೋದಕ್ಕೆ ನನ್ನಲ್ಲೇ ಮನವಿ, ಸ್ವಾಮಿ ವಿವೇಕಾನಂದರು, ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಜೀವನ ಚರಿತ್ರೆಯಲ್ಲಿ ಮೊದಲನೇದಾಗಿ ಹಿಂದೂ ಸಮಾಜಕ್ಕೆ ಹೆಚ್ಚು ಒತ್ತಡ ನೀಡ್ತಾಯಿದ್ರು. ಇವತ್ತು ಪ್ರತಿ ವರ್ಷ ಹಬ್ಬ ಬಂದೇ ಬರುತ್ತೆ, ವರ್ಷಕ್ಕೊಂದ್ಸರಿ ಒಂದು ಹಬ್ಬ, ಬರ್ತ್ಡೇಗಳು ಮಾಡ್ತಾಯಿರ್ತಾರೆ. ಆದರೆ 100 ವರ್ಷಕ್ಕೆ ಒಂದು ಸಾರಿ ಬಂದಿರೋಂಥ ನಮ್ಮ ಸಂಘ RSS ಕಾರ್ಯಕ್ರಮದ ಪ್ರಯುಕ್ತ ಇವತ್ತು ಹಿಂದೂ ಸಮಾಜೋತ್ಸವನ ಕಾರ್ಯಕ್ರಮ ಯಾಕೆ ಹಮ್ಮಿಕೊಬೇಕು, ಯಾಕೆ ಹಿಂದೂ ಸಮಾಜೋತ್ಸವ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಮಾಧ್ಯಮದಲ್ಲಿ ಪೇಪರಲ್ಲಿ ನೋಡ್ತಾ ಇರ್ತೀರಿ. ಇವತ್ತು ಹಿಂದೂಗಳ ಹತ್ಯೆ ಇವತ್ತು ಏನು ಬಾಂಗ್ಲಾದೇಶದಲ್ಲಿರ್ಬೋದು, ಬೇರೆ ಬೇರೆ ದೇಶ, ಆ ಒಂದು ಉದ್ದೇಶದಿಂದ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು ಅಂದ್ಬಿಟ್ಟು ಈ ಮೊದಲನೇದಾಗಿ ಈ ಪಕ್ಷ ಬಿಡಬೇಕು, ಜಾತಿ ಬಿಡಬೇಕು. ಆ ಪಾರ್ಟಿಯವರು ಈ ಪಾರ್ಟಿಯವರು ಆ ಜಾತಿ ಈ ಜಾತಿ, ಹಿಂದೂ ಸಮಾಜ ಅಂದರೆ ಎಲ್ಲ ಪಕ್ಷದವರು ಎಲ್ಲ ಜಾತಿಯವರು ಒಂದಾಗಬೇಕು. ಯಾಕಂದರೆ ಕೆಲವು ಕಡೆ ನಾನು ನೋಡ್ತಾ ಇದ್ದೀನಿ, ಈಗ ಹಿಂದೂ ಸಮಾಜೋತ್ಸವ ಅಂದರೆ ಇದು BJP ಅವರಲ್ಲ, ಇದು ಹಿಂದೂ ಸಮಾಜೋತ್ಸವ ಅಂದರೆ ಯಾರನ್ನು BJP ಬಾವುಟ ಹಾಕ್ಕೊಂಡು BJPದ ಬಗ್ಗೆ ಭಾಷಣ ಇರ್ಬೋದು, ಏನಿರ್ಬೋದು, ಬರೀ ಹಿಂದೂ ಸಂಘಟನೆ ಬಗ್ಗೆ ಹಿಂದೂ ಬಗ್ಗೆ ಮಾತಾಡೋದು. ಅದರಿಂದ ನಾನು ಅನೇಕ ಕಾರ್ಯಕ್ರಮಗಳಿಗೆ ಹೋಗಿದ್ದೀನಿ, ಹಿಂದೂ ಸಮಾಜೋತ್ಸವದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೀನಿ, ಈ ಒಂದು ಹಬ್ಬ ಪ್ರತಿ ದಿವಸ ನಡೆಯೋದಿಲ್ಲ, ಹಿಂದೂ ಸಮಾಜೋತ್ಸವ ಪ್ರತಿ ವರ್ಷ ಮಾಡೋದಿಲ್ಲ. ಸಂಘ 100 ವರ್ಷ ಪೂರೈಸಿದ್ದಕ್ಕೆ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹೆಚ್ಚಿನ ಭಾಗ ಈ ತಮಿಳುನಾಡು ನಮ್ಮಲ್ಲಿ ಬಾರ್ಡರ್ ಇರೋದ್ರಿಂದ ಹೆಚ್ಚಿನ ತಮಿಳುನಾಡವರು ಬರ್ತಾ ಇದ್ದಾರೆ. ತಾವು ದಯವಿಟ್ಟು karnataka ದಲ್ಲ, ಈಗ ನಮ್ಮ ಆನೇಕಲ್ ತಾಲೂಕಲ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳು, 31 ರಾಜ್ಯದಲ್ಲಿ ಜನಸಂಖ್ಯೆನೂ ಇವತ್ತು ನಮ್ಮ karnataka ದಲ್ಲಿ, ಅದರಲ್ಲಿ ಬೆಂಗಳೂರಲ್ಲಿ ಹೆಚ್ಚು ಜನಸಂಖ್ಯೆ ಇದ್ದಾರೆ. ಅದರಿಂದ ಹೆಚ್ಚು ಇವತ್ತು ಇಡೀ bangaluru ನಗರದಲ್ಲಿ ಹೆಚ್ಚು ಜನಸಂಖ್ಯೆ ಸೇರಿಸಿ ಮಾಡೋಂಥ ಕಾರ್ಯಕ್ರಮ ಇವತ್ತು ಸರ್ಜಾಪುರದಲ್ಲಿ. ಯಾಕಂದರೆ ನಮ್ಮ ಅನಿಸಿಕೆ ಪ್ರಕಾರ ಇವತ್ತು 20,000 ಜನ ಇಲ್ಲಿ ಸೇರ್ತಾ ಇದ್ದಾರೆ. ಎಲ್ಲ ಕಡೆ 4,000, 3,000, 5,000. ಅದಕ್ಕೆ ಇದಕ್ಕೆ ಹೆಚ್ಚು ಒತ್ತಡ ಕೊಡಬೇಕು, ಹೆಚ್ಚು ಜನಸಂಖ್ಯೆ ಇರೋ ಏರಿಯಾ. ಅದರಿಂದ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸಾರ್ವಜನಿಕರಲ್ಲಿ, ಪ್ರತಿ ದಿವಸ ಕೆಲಸ ಇದ್ದೇ ಇರುತ್ತೆ. ಇವತ್ತೊಂದು ದಿವಸ 31ನೇ ದಿವಸ ತಾವು ದಯವಿಟ್ಟು ಮಧ್ಯಾಹ್ನದಿಂದ ಸಂಜೆ ರಾತ್ರಿ 8 ಗಂಟೆವರೆಗೂ ಎಲ್ಲರೂ ಸಮಯ ಬದಿಗಿಟ್ಟು ಎಲ್ಲ ಪಕ್ಷ ಜಾತ್ಯತೀತವಾಗಿ ಎಲ್ಲರೂ ಬರಬೇಕಂದ್ಬಿಟ್ಟು ಮತ್ತೊಮ್ಮೆ ಮನವಿ ಮಾಡ್ತೀನಿ. ಈ ಒಂದು ಉದ್ದೇಶ ಈಗ ಆಲ್ರೆಡಿ ನಮ್ಮ ಹರೀಶ್ ಜಿ ಅವರು ಹೇಳಿದ್ದಾರೆ, ಅದನ್ನು ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಅವರು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಬೇಕು ದಯವಿಟ್ಟು. ಯಾಕಂದರೆ ಹಿರಿಯರು ಬರ್ತಾ ಇದ್ದಾರೆ, ಅನುಭವಿಗಳು ಬರ್ತಾ ಇದ್ದಾರೆ, IAS officer ನಿಮಗೆ ಗೊತ್ತು, ನಮ್ಮಲ್ಲೇ ಕೆಲಸ ಮಾಡಿ ನಿವೃತ್ತಿ ಆಗಿರೋರು. ದಯವಿಟ್ಟು ಅದರಿಂದ ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ಎಲ್ಲ ಕಾರ್ಯಕರ್ತರ ಬಂಧುಗಳಲ್ಲಿ, ಕಾರ್ಯಕರ್ತರು ಅಂದರೆ ಹಿಂದೂ ಸಮಾಜದ ಕಾರ್ಯಕರ್ತರು, ಎಲ್ಲ ಹಿಂದೂ ಸಮಾಜದ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಕೆಲಸ ಮಾಡಿ ಇವತ್ತು 15 ದಿವಸದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಇಲ್ಲಿ ಕೆಲಸ ಮಾಡದೇ ಇದ್ದಂಥ ಹಿಂದೂ ಸಮಾಜದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಆಗಮಿಸುವ ಎಲ್ಲ ಕಾರ್ಯಕರ್ತರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ನಾವು ಮತ್ತೊಮ್ಮೆ ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ಈ ಒಂದು ಹಬ್ಬ ಪ್ರತಿ ವರ್ಷ ನಡೆಯೋದಿಲ್ಲ, ದಯವಿಟ್ಟು ಎಲ್ಲರೂ ಬರ್ಬೇಕಂದ್ಬಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ.
ಹಿಂದೂ ಸಮಾಜೋತ್ಸವ ಇಡೀ ದೇಶದಲ್ಲಿ ನಡೀತಾ ಇದೆ. ಸುಮಾರು ಒಂದು 80ರಿಂದ ಲಕ್ಷ ಜಾಗದಲ್ಲಿ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ಸರ್ಜಾಪುರದಲ್ಲಿ ನಾವು ಬೆಂಗಳೂರಲ್ಲಿ ಎಲ್ಲದಕ್ಕಿಂತ ದೊಡ್ಡದಾದಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ನಿಶ್ಚಯ ಮಾಡಿ ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ರೂಪಿಸ್ತಾ ಇದ್ದೀವಿ. ಅದೇ ರೀತಿ ನಾಳೆ 31ನೇ ತಾರೀಕು ಸುಮಾರು ಒಂದು 15ರಿಂದ 20 ಸಾವಿರ ಜನ ಬರ್ಬೋದು ಅನ್ನೋ ಒಂದು ಅಪೇಕ್ಷೆ ಇದೆ ನಮಗೆ. ಸೊ ಈ ವ್ಯವಸ್ಥೆಗಳು ಅಷ್ಟೇ ತುಂಬ ಅಚ್ಚುಕಟ್ಟಾಗಿ ನಮ್ಮ ಹಿರಿಯರು, ನಮ್ಮ ಮುಖಂಡರು ಮತ್ತು ನಮ್ಮ ಜೊತೆ ಇರುವಂಥ ಕಾರ್ಯಕರ್ತರು ಎಲ್ಲ ಇದನ್ನ ತುಂಬ ಯಶಸ್ವಿಯಾಗಿ ಮಾಡೋದಕ್ಕೆ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಹಾಗೂ ಜಾಗದ ಕೊರತೆ ಕೂಡ ಇತ್ತು. ಈ ಜಾಗನ ಸುಮಾರು 15 ದಿವಸದಿಂದ ಇದನ್ನೆಲ್ಲ ಸಿದ್ಧತೆ ಮಾಡಿ ಜಾಗವನ್ನು ತುಂಬ ಅಚ್ಚುಕಟ್ಟಾಗಿ ಒಂದು ಕೇಸರಿಮಯವಾಗಿ ಮಾಡ್ತಾಯಿದ್ದೀವಿ. ಎಲ್ಲ ವ್ಯವಸ್ಥೆಗಳು ತುಂಬ ಚೆನ್ನಾಗಿರುತ್ತೆ. ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ನಮ್ಮ ಹಿಂದುತ್ವದ ಬಗ್ಗೆ, ನಮ್ಮ ಹಿಂದುತ್ವದ ಒಂದು ಅಲೆ ಯಾವ ರೀತಿ ಇರಬೇಕು ಅನ್ನೋದನ್ನ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡುವಂತಹ ಒಂದು ಕೆಲಸ ಮಾಡಬೇಕು ಅಂದರೆ ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗೂ ಸಂಜೆ 3:30ಗೆ ಶೋಭಾಯಾತ್ರೆ ಇರುತ್ತೆ. ಶೋಭಾಯಾತ್ರೆಯಲ್ಲಿ ಸುಮಾರು ಒಂದು 30 ಜೊತೆ ದೇಶಿ ಹಸುಗಳ ಎತ್ತುಗಳು ಬರುತ್ತೆ ಶೋಭಾಯಾತ್ರೆಯಲ್ಲಿ. ಅದೇ ರೀತಿ ಪಲ್ಲಕ್ಕಿಗಳಿರುತ್ತೆ, ಊರುಗಳಿಂದ ಊರು ಗ್ರಾಮ ದೇವತೆಗಳನ್ನ ಎತ್ಕೊಂಡ್ಬರ್ತಾರೆ. ಅದೇ ರೀತಿ ಒಂದು 1000 ಜನ ಹೆಣ್ಮಕ್ಳು ಪೂರ್ಣಕುಂಭ ಕಳಶಗಳು ಎತ್ಕೊಂಡು ಊರಲ್ಲಿ ಮೆರವಣಿಗೆ ಇರುತ್ತೆ. ಆಮೇಲೆ ಎಲ್ಲ ಭಕ್ತರು ಸರ್ಜಾಪುರ ನಗರದ ಒಳಗಡೆ ಒಂದು ಮೆರವಣಿಗೆ ಮುಖಾಂತರ ತೆರಳಿ ಮತ್ತೆ ಈ ಕಾರ್ಯಕ್ರಮ ನಡೆಯುವಂಥ ಜಾಗಕ್ಕೆ ಬರ್ತಾರೆ. ಆಮೇಲೆ 5 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಭೂಪಾಲಿಂದ ಒಂದು ಕಲಾ ತಂಡ ಬರ್ತಾ ಇದೆ. ತುಂಬ ರಿನೌಂಡ್, ಅಂದರೆ ತುಂಬ ಗೊತ್ತಿರುವಂತಹ ಒಂದು ಕಲಾ ತಂಡ. ಅದರಲ್ಲಿ ದೇಶಭಕ್ತಿ ಗೀತೆಗಳು ಮತ್ತು ನಮ್ಮ ಸಾಂಸ್ಕೃತಿಕ ಗೀತೆಗಳನ್ನ ಹಾಡುವಂಥ ಒಂದು ಕಾರ್ಯಕ್ರಮ. ಆಮೇಲೆ ಅಣ್ಣಾಮಲೈಯವರು, ತಿಪ್ಪೇಸ್ವಾಮಿಯವರು ಮತ್ತು ನಮ್ಮ ರೆಡ್ಡಿ ಸ್ವಾಮಿಗಳು ಬರ್ತಾ ಇದ್ದಾರೆ. ಅವ್ರದ್ದು ಭಾಷಣ ಕೂಡ ಇರುತ್ತೆ. ನಮ್ಮ ಜೀವನ ಪದ್ಧತಿಗಳ ಬಗ್ಗೆ, ನಮ್ಮ ಹಿಂದುತ್ವದ ವಿಚಾರಗಳ ಬಗ್ಗೆ ತಿಳಿಸೋರಿದ್ದಾರೆ. ಅದನ್ನೆಲ್ಲ ತಾವು ತಿಳ್ಕೊಂಡು ಊಟದ ವ್ಯವಸ್ಥೆ ಇರುತ್ತೆ, ಎಲ್ಲ ಊಟ ಮಾಡಿಕೊಂಡು ತಮ್ಮ ತಮ್ಮ ಮನೆಗಳಿಗೆ ತೆರಳಬೇಕು ಅಂದ್ಬಿಟ್ಟು ವಿನಂತಿ. ಅದೇ ರೀತಿ ಯಾವುದೇ ರೀತಿಯಾದಂತಹ ಕಮ್ಯುನಲ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಹೇಟ್ ಸ್ಪೀಚ್ ಆಗಿರ್ಬೋದು, ಯಾವುದು ಇರೋದಿಲ್ಲ. ಇದು ನಮ್ಮ ಹಿಂದುತ್ವದ ಬಗ್ಗೆ ಒಂದು ನಮ್ಮ ಹಿಂದೂಗಳಿಗೆ ಅರಿವು ಮೂಡಿಸುವಂಥ ಕೆಲಸಕ್ಕೆ ಈ ಒಂದು ಸಮಾಜೋತ್ಸವವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲ ಸಹಕರಿಸಬೇಕು. ಅದೇ ರೀತಿ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಈ ಒಂದು ಕಾರ್ಯಕ್ರಮ ನಮ್ಮ ಸಂಘದ ಹಿರಿಯರ ಒಂದು ಮಾರ್ಗದರ್ಶನದಂತೆ ನಮ್ಮ ಈ ಸರ್ಜಾಪುರದ ಭಾಗದಲ್ಲಿ ಒಂದು ಆಯೋಜನೆ ಆಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅನೇಕ ಯುವಕ ಮಿತ್ರರು ಮತ್ತು ನಮ್ಮ ಸಂಘದ ಹಿರಿಯರು ಮತ್ತು ಎಲ್ಲ ನಮ್ಮ ಹಿಂದೂ ಬಾಂಧವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸುಮಾರು ಒಂದು 15-20 ದಿವಸಗಳಿಂದ ಸತತವಾಗಿ ಈ ಒಂದು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಈ ಒಂದು ಈ ಭಾಗದಲ್ಲಿ ಎಲ್ಲ ಪ್ರಚಾರ ಇರ್ಬೋದು ಎಲ್ಲ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮ ನಮ್ಮದೇ ಕಾರ್ಯಕ್ರಮ, ಯಾವುದೇ ಜಾತಿ ಭೇದ ಯಾವುದೂ ಇಲ್ಲದೆ, ಯಾವುದು ಪಕ್ಷಭೇದ ಮರೆತು ನಮ್ಮ ಹಿಂದೂ ಒಂದು ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಈ ಒಂದು ಸುತ್ತಮುತ್ತಲಿನ ಮತ್ತು ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ಈ ಒಂದು ಕಾರ್ಯಕ್ರಮ ಇಡೀ ಬೆಂಗಳೂರು ನಗರ ಜಿಲ್ಲೆಯಲ್ಲೇ ಹೆಚ್ಚು ಹೆಚ್ಚು ಜನಸಂಖ್ಯೆ ಸೇರಿ ಯಶಸ್ವಿ ಮಾಡೋ ಒಂದು ಯಶಸ್ವಿ ಕಾರ್ಯಕ್ರಮ ಅಂತ ಒಂದು ಆಗಬೇಕು. ಆ ದೃಷ್ಟಿಯಿಂದ ನಮ್ಮ ಪ್ರತಿ ಭಾಗದ ಎಲ್ಲ ಹಿಂದೂ ಬಾಂಧವರು ಬಂದು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಧರ್ಮೋ ರಕ್ಷಿತ ರಕ್ಷಿತ. ಧರ್ಮವನ್ನು ನಾವು ಉಳಿಸಿದಾಗ ಧರ್ಮ ನಮ್ಮನ್ನು ಉಳಿಸ್ತದೆ. ಹಿಂದೂ ಸಮಾಜೋತ್ಸವ ಇದೇ 31ನೇ ತಾರೀಕು ಶನಿವಾರದಂದು ಸರ್ಜಾಪುರದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸುಮಾರು 15ರಿಂದ 20 ಸಾವಿರ ಸಂಖ್ಯೆ ಸೇರುವ ನಿರೀಕ್ಷೆ ಇದೆ. ಇಲ್ಲಿ ಭಾಳಷ್ಟು ವ್ಯವಸ್ಥೆಯನ್ನು ಸಹ ಈ ಕಾರ್ಯಕ್ರಮಕ್ಕೆ ಆಯೋಜನೆಯಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಸಮಾಜೋತ್ಸವ ಉದ್ದೇಶವನ್ನು ನಮ್ಮ ಹರೀಶ್ಜಿಗಳು ಈಗಾಗಲೇ ತಿಳ್ಕೊಟ್ಟಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕಕ್ಕೆ 100 ವರ್ಷ ತುಂಬಿದ ಕಾಲದಲ್ಲಿ ನಾವು ಈ ಒಂದು ಹಿಂದೂ ಸಮಾಜೋತ್ಸವವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಸಮಾಜೋತ್ಸವಕ್ಕೆ ನಮ್ಮ ಗುರು ರೆಡ್ಡಿ ಗುರುಪೀಠದ ಸ್ವಾಮೀಜಿಗಳಾಗಿರ್ತಕ್ಕಂಥ ವೇಮನಂದ ಸ್ವಾಮೀಜಿಗಳು ಆಗಮಿಸ್ತಾ ಇದ್ದಾರೆ. ಜೊತೆಗೆ ನಮ್ಮದೇ ಗ್ರಾಮದ ಆಂಜಿನಪ್ಪ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಮಾಜಿ IPS ಅಧಿಕಾರಿಗಳಾಗಿರ್ತಕ್ಕಂಥ ಅಣ್ಣಾಮಲೈ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ದಕ್ಷಿಣ ಪ್ರಾಂತ್ಯದ ಕ್ಷೇತ್ರೀಯ ಕಾರ್ಯವಾಗಿರತಕ್ಕಂಥ ನಾ ತಿಪ್ಪೇಸ್ವಾಮೀಜಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ತಾವೆಲ್ಲರೂ ಹಿಂದೂಗಳು ಜಾತಿ ಭೇದವನ್ನು ಮರೆತು ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂಥೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗೋ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕಂತೇಳಿ ಕೇಳ್ತೀನಿ.
ಮದಯಿಂದ
ಅದೇ ರೀತಿ 3 ಗಂಟೆಗೆ ಶೋಭಾಯಾತ್ರೆ ಸಹ ಕಾರ್ಯಕ್ರಮ ಸರ್ಜಾಪುರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವಂಥದ್ದು ಇರ್ತದೆ. ಮತ್ತು 6 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತೇಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಸರ್ಜಾಪುರ ನಗರ ವಾಸಿಗಳಲ್ಲಿ ವಿನಂತಿಸ್ತೇನೆ.
31ನೇ ತಾರೀಕು ಈ ಭಾಗದಲ್ಲಿ ಹಿಂದೂ ಸಮಾಜೋತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ಈ ಹಿಂದೂ ಸಮಾಜೋತ್ಸವದಲ್ಲಿ ಸಮಸ್ತ ಎಲ್ಲ ಸಮಾಜದ ಬಂಧು ಭಗಿನಿಯರು ಭಾಗವಹಿಸಬೇಕು ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನು ಇಡೀ ಭಾರತ ದೇಶದಲ್ಲಿ ಇವತ್ತು ಸಮಾಜೋತ್ಸವಗಳನ್ನ ಆಯೋಜನೆ ಮಾಡಿದ್ದಾರೆ. ಹಾಗೆ ನಮ್ಮ ಆನೇಕಲ್ ತಾಲೂಕಿನಲ್ಲೂ ಕೂಡ ಈಗಾಗಲೇ ಹೆಬ್ಬಗೋಡಿ, ಅತ್ತಬೆಲೆ, ಮಾಯಸಂದ್ರ 3 ಕಡೆ ಈಗಾಗಲೇ ಆಗಿದೆ.
ನೆರಳೂರು.
ನೆರಳೂರು 4 ಕಡೆ ಆಗಿದೆ. ಸರ್ಜಾಪುರದಲ್ಲಿ ಸ್ವಲ್ಪ ದೊಡ್ಡ ಮಟ್ಟದ ರೀತಿಯಲ್ಲಿ ಮಾಡಬೇಕು ಅನ್ನೋ ಒಂದು ಕಲ್ಪನೆಯೊಂದಿಗೆ ಈ ಭಾಗದ ಎಲ್ಲ ಕಾರ್ಯಕರ್ತರು, ತಾಲೂಕಿನ ಎಲ್ಲ ಹಿರಿಯರು, ಸಂಘ ಪರಿವಾರ ಹಾಗೆ ಅನ್ಯಾನ್ಯ ಎಲ್ಲ ಸಂಘಟನೆಗಳು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇಡೀ ಸಮಾಜದ ಎಲ್ಲ ಇದರಲ್ಲಿ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ. ಸಮಾಜವನ್ನು ಒಗ್ಗೂಡಿಸ್ಲಿಕ್ಕೆ ಈ ಸಮಾಜೋತ್ಸವವನ್ನು ಇವತ್ತು ಮಾಡ್ತಾ ಇರೋದು. ಇಲ್ಲಿ ಯಾರೋ ಸಂಘದವ್ರು ಮಾಡ್ತಾ ಇದ್ದಾರೆ ಅಥವಾ ಯಾರೋ BJPಯವ್ರು ಮಾಡ್ತಾ ಇದ್ದಾರೆ ಅಂತಲ್ಲ, ಇಲ್ಲಿ ಇಡೀ ಸಮಾಜ, ಇಲ್ಲಿ ಯಾವುದೇ ರೀತಿಯಾದಂಥ ಪಕ್ಷಭೇದ ಇಲ್ಲ, ಇಡೀ ಸಮಾಜವನ್ನು ಒಗ್ಗೂಡಿಸುವ ಒಂದು ಉದ್ದೇಶದಿಂದನೇ ಈ ಸಮಾಜೋತ್ಸವದ ಕಾರ್ಯಕ್ರಮ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ಆನೇಕಲ್ ತಾಲೂಕು ಹಾಗೆ ಈ ಪಕ್ಕದ ಹೊಸೂರು ಮತ್ತು ಬಾಗ್ಲೂರು ಕಡೆಯಿಂದ ಕೂಡ ಅನೇಕರು ಈಗಾಗಲೇ ಸಂಪರ್ಕದಲ್ಲಿದ್ದಾರೆ. ಅವರು ಕೂಡ ಆ ಭಾಗದಿಂದ ಕೂಡ ಇಲ್ಲಿ ಬರುವಂಥ ನಿಟ್ಟಿನಲ್ಲಿ ಈಗಾಗಲೇ ಯೋಜನೆಗಳು ಸಿದ್ಧ ಆಗಿದೆ. ಪ್ರತಿ ಗ್ರಾಮದಲ್ಲೂ ಕೂಡ ಸಂಪರ್ಕ ಈಗಾಗಲೇ ಆಗಿದೆ. ಹಾಗೆ ಸುತ್ತಮುತ್ತಲಿರುವಂಥ ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲಿರುವಂಥವ್ರು ಎಲ್ಲರನ್ನೂ ಕೂಡ ಜೋಡಿಸಿ ಈ ಒಂದು ಬೃಹತ್ ಮಟ್ಟದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅಣ್ಣಾಮಲೈಯವರು ಕೂಡ ಭಾಷಣ ಮಾಡ್ತಾ ಇದ್ದಾರೆ ಮತ್ತು ಸಂಘದ ಕಡೆಯಿಂದ ತಿಪ್ಪೇಸ್ವಾಮಿಯವರು ದಿಕ್ಸೂಚಿ ಭಾಷಣವನ್ನು ಕೂಡ ಮಾಡೋರಿದ್ದಾರೆ. ಹಾಗೆಯೇ ಸ್ವಾಮೀಜಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅದರಿಂದ ಎಲ್ಲ ಬಂಧುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದಲ್ಲಿ ಭಾಗವಹಿಸಿ ಸಮಾಜದ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಸಮಾಜಕ್ಕೆ ಒಂದು ಏನು ಪಂಚ ಯೋಜನೆಗಳಲ್ಲಿ ಇಲ್ಲಿ ಯೋಜನೆ ಮಾಡ್ತಾ ಇದ್ದೀವಿ, ಯಾವ ಆಧಾರದಲ್ಲಿ ಈ ಸಮಾಜೋತ್ಸವ ನೆರವೇರಿಸ್ತಾ ಇದ್ದೀವಿ, ಇದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಈ ಸಮಾಜೋತ್ಸವ ನಮ್ಮ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದಕ್ಕೆ ಸಮಾಜ ಎಚ್ಚೆತ್ತುಕೊಳ್ಬೇಕು.
ಆತ್ಮೀಯರೇ, ಇದೇ 31ನೇ ತಾರೀಕು ಏನು ಇಡೀ ರಾಷ್ಟ್ರದಾದ್ಯಂತ ಈಗಾಗಲೇ ಬಹಳಷ್ಟು ಕಡೆ 1 ಲಕ್ಷ ಹಿಂದೂ ಸಮಾಜೋತ್ಸವ ಆಗಬೇಕು ಅನ್ನೋಂತಹ ಕಾರ್ಯಕ್ರಮಗಳಾಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇಡೀ ಆನೇಕಲ್ ತಾಲೂಕಿನಲ್ಲೇ ಅತಿ ಹೆಚ್ಚು ಜನ ಸೇರುವಂತಹ ಒಂದು ಬೃಹತ್ತಾದ ಕಾರ್ಯಕ್ರಮ ಸರ್ಜಾಪುರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಎಲ್ರಿಗೂ ಗೊತ್ತಿರೋ ರೀತಿ ಶ್ರೀಯುತ ಅಣ್ಣಾಮಲೈಯವರು ಮುಖ್ಯ ಭಾಷಣಕಾರರಾಗಿ ಆಗಮಿಸ್ತಾ ಇದ್ದಾರೆ. ಸಂಘದ ಪ್ರಮುಖರಾದಂಥ ಶ್ರೀಯುತ ನಾ ತಿಪ್ಪೇಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ, ಅದೇ ರೀತಿ ಸರ್ಜಾಪುರದಲ್ಲಿ ಒಂದು ಹಿಂದುಳಿದ ದಲಿತ ಕುಟುಂಬದಿಂದ ಹುಟ್ಟಿ ಬೆಳೆದಂತಹ, ಬಡತನದಲ್ಲಿ ಬೆಳೆದು ಒಂದು ಉನ್ನತ ಹುದ್ದೆ ಭಾರತ ಸರ್ಕಾರದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಪಡೆದು ನಿವೃತ್ತಿ ಹೊಂದಿರುವಂತಹ ಶ್ರೀಯುತ ಆಂಜಿನಪ್ಪನವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೋತಾ ಇದ್ದಾರೆ. ಇದು ಅತ್ಯಂತ ವಿಶೇಷವಾದಂತಹ ಸಂದರ್ಭ. ಹಾಗೆ ಏನು ಎರೆ ಹೊಸಹಳ್ಳಿಯ ರೆಡ್ಡಿ ಪೀಠದ ಗುರುಗಳಾದಂಥ ವೇಮಾನಂದ ಸ್ವಾಮಿಗಳು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಅಭೂತಪೂರ್ವವಾಗಿ ಸುಮಾರು 15,000 ಜನ ಸಂಖ್ಯೆ ಸೇರುವಂಥ ಒಂದು ಬೃಹತ್ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಹಿಂದುತ್ವದ ಪತಾಕೆಯನ್ನು, ಈ ಕೇಸರಿಮಯ ವಾತಾವರಣವನ್ನು ಇನ್ನೂ ಪ್ರಜ್ವಲಿಸುತ್ತಾ ಸಂಘಟಿತ ಹಿಂದೂ ಸಶಕ್ತ ಭಾರತದ ಶಕ್ತಿ ಅನ್ನೋದನ್ನು ಮತ್ತೊಮ್ಮೆ ಸಾರಿ ಹೇಳುವಂಥ ಕೆಲಸ ಆಗಲಿ. ಎಲ್ಲರೂ ಒಟ್ಟಾಗಿ ಈ ಕಾರ್ಯಕ್ರಮಕ್ಕೆ ಶನಿವಾರ 3 ಗಂಟೆಗೆ, 31ನೇ ತಾರೀಕು ಶನಿವಾರ 3 ಗಂಟೆಗೆ ಎಲ್ಲರೂ ಶೋಭಾಯಾತ್ರೆಗೆ ಬಂದು, ಶೋಭಾಯಾತ್ರೆಯ ನಂತರ ವಿಶೇಷವಾಗಿ ಭೋಪಾಲ್ನಿಂದ ಹಿಂದೂ ಬ್ಯಾಂಡ್ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರೋದ್ರಿಂದ ಅದು ಹೆಚ್ಚಿನ ಮೆರುಗು ತರ್ತಾ ಇದೆ. ಎಲ್ಲರೂ ಆಗಮಿಸಬೇಕು. ಏನು ನಮ್ಮ ಗೋತಳಿ ಈ ನಶಿಸಿ ಹೋಗ್ತಾ ಇರುವಂಥ ಈ ಗೋತಳಿಯನ್ನು ಕೂಡ ಸಂರಕ್ಷಿಸಬೇಕು ಅನ್ನುವಂಥ ಉದ್ದೇಶದಿಂದ, ಮತ್ತು ಇಲ್ಲಿರುವಂಥ ಎಲ್ರಿಗೂ ಅದರ ಪ್ರದರ್ಶನ ಆಗಬೇಕು. ಅನೇಕ ಗೋ ಸಂತತಿಗಳು ನಮಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ರೀತಿಯ ನಶಿಸಿ ಹೋಗಿರುವಂಥ ಸಂತತಿಗಳನ್ನು ಕೂಡ ಅವತ್ತು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗ್ತದೆ. ಸ್ವದೇಶಿ ಮೇಳ ಇದೆ.